ಅತ್ಯಾಸೆಯ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ತಮ್ಮ ಜೀವನೋಪಾಯಕ್ಕಾಗಿ ತಾವು ಇಟ್ಟುಕೊಂಡ ಕಿರಾಣ ಶಾಪಲ್ಲಿ ಇರುವಾಗ ರಮೇಶ್ ಒಂದು ಬುಟ್ಟಿ ಹಿಡಿದುಕೊಂಡು ಅವರ ಹತ್ತಿರಕ್ಕೆ ಬರುತ್ತಾನೆ. ಆ ಬುಟ್ಟಿಯ ತುಂಬ ಆಗಿ ಹೋದ ಟೂತ್ ಪೇಸ್ಟ್ಗಳು, ಸೋಪಿನ ಪ್ಯಾಕೆಟ್ಗಳು, ಲೇಸ್ ಕವರ್ಗಳು, ಅಗರಬತ್ತಿ ಡಬ್ಬಿಗಳು ಇರುತ್ತವೆ. ಸ್ವಲ್ಪ ಕೋಪದಿಂದ, ಅಮ್ಮ, ಈ ಬುಟ್ಟಿ ತುಂಬಾ ಆಗಿ ಹೋದ ಟೂತ್ ಪೇಸ್ಟ್ಗಳು, ಸೋಪಿನ ಕವರ್ಗಳು, ಅಗರಬತ್ತಿ ಡಬ್ಬಗಳು, ಲೇಸ್ ಪ್ಯಾಕೆಟ್ಗಳು ಇವೆ. ಇದನ್ನು ಯಾಕೆ ಇಷ್ಟು ಭದ್ರವಾಗಿ ಬಚ್ಚಿಟ್ಟಿದ್ದೀರಾ? ಮಗು ರಮೇಶು, ಅಷ್ಟು ಗಟ್ಟಿಯಾಗಿ ಅರ್ಚಬೇಡ್ವೋ, ಏನಕ್ಕೆ ಬಚ್ಚಿಟ್ಟಿದೀವೋ ನಿಂಗೆ ಅರ್ಥವಾಗ್ಲಿಲ್ವಾ? ಇಲ್ಲಮ್ಮ. ಮಗ ಏನೇ ಸೊಸೆ, ಅತಿ ಆಸೆಯಲ್ಲಿ ಕನಿಷ್ಠ 10th ಕೂಡ ಪಾಸ್ ಆಗದೆ ಹೋಗ್ತಾ ಇದ್ದಾನೆ. ನಾವು ಮಾತ್ರ ಡಿಗ್ರಿ ಪಟ್ಟನೆ ಹೊಂದಿದೀವಿ. ಆವೇಶ ಪಡದೆ ಹೇಳಿ ಅತ್ತೆ. ಅವರು ಕೂಡ ನಿಧಾನವಾಗಿ ಅತ್ಯಾಸೆಯಲ್ಲಿ ಒಂದೊಂದೇ ಮೆಟ್ಟಿಲನ್ನು ಹತ್ತಿಸುತ್ತಾ ನಾವೇ ಅಲ್ವಾ ಕರ್ಕೊಂಡು ಹೋಗ್ಬೇಕು. ಸರಿ ಕಣೆ ಸೊಸೆ, ಮಗ ಕೇಳ್ತಾ ಇದ್ದಾನಲ್ಲ, ಆಗಿ ಹೋದ ಟೂತ್ ಪೇಸ್ಟ್ ಬಗ್ಗೆ, ಸೋಪಿನ ಕವರ್ ಬಗ್ಗೆ, ಲೇಸ್ ಪ್ಯಾಕೆಟ್ಗಳ ಕವರ್ ಬಗ್ಗೆ, ಅಗರಬತ್ತಿ ಡಬ್ಬಗಳ ಬಗ್ಗೆ ವಿವರವಾಗಿ ಹೇಳು. ನಾವು ಅವನ ಏಕೆ ಬಚ್ಚಿಟ್ಟಿದೀವೋ, ಹೇಗೆ ನಾವು ಅಧಿಕವಾಗಿ ದುಡ್ಡು ಸಂಪಾದಿಸ್ತೀವೋ ಹೇಳು. ಈಗಲ್ಲ ಅತ್ತೆ, ನಂತರ ಮನೆ ಹತ್ರ ಹೇಳ್ತೀನಿ. ಇಲ್ಲ Anamika, ನನ್ಗೀಗ್ಲೇ ತಿಳಿಬೇಕು, ಇಲ್ಲ ಅಂದ್ರೆ ನಾನ್ ಸುಮ್ನಿರಲ್ಲ, ಅಪ್ಪನ ಕರ್ಸಿ ಎಲ್ಲ ಹೇಳ್ಬಿಡ್ತೀನಿ. ಮಗು ರಮೇಶು, ಕೋಪ ಮಾಡ್ಕೋಬೇಡವೋ, ಈಗ ಸೊಸೆ ಹೇಳಿದ್ರು ನಾನ್ ಹೇಳಿದ್ರು ನಿನ್ಗೆ ಅರ್ಥವಾಗಲ್ಲ. ಈ ದಿನ ರಾತ್ರಿ ನಮ್ಮ ಮನೆಯಲ್ಲಿ ಕಿರಾಣ ಸಾಮಾನುಗಳ ರೂಮ್ ಇದೆ ಅಲ್ವಾ? ಇದೆ. ಸಾಮಾನಿನ ರೂಮ್ ಇದ್ರೆ ಆ ರೂಮಿನೊಳಗೆ ಈ ದಿನ ನಿಮ್ಮನ್ ಕೂಡ ಕರ್ಕೊಂಡು ಹೋಗ್ತೀವಿ. ಆಗ ನಾನು ಅತ್ತೆ ಸೇರಿ ಆ ರೂಮಿನಲ್ಲಿ ಮಾಡಿದ್ದು ನೋಡಿದ್ರೆ ಸಾಕು, ನಿಮ್ಗೆ ಎಲ್ಲ ವಿಷಯ ಅರ್ಥವಾಗುತ್ತೆ. ನಾನು ಅತ್ತೆ ಸೇರಿ ಇದನ್ನ ಏನಕ್ಕೆ ಬಚ್ಚಿಟ್ಟಿದೀವೋ, ಏಕೆ ಉಪಯೋಗಿಸ್ತಾ ಇದೀವೋ, ಈಗ ಮಾತ್ರ ಗಲಾಟೆ ಮಾಡ್ಬೇಡಿ, ಸುಮ್ಮನೆ ಮನೆಗೆ ಹೋಗಿ. ಹೌದು ಮಗನೇ, ನೀನು ನಿನ್ ಕೆಲ್ಸಕ್ಕೆ ಹೋಗಿ ಹಾಯಾಗಿ ಕೆಲ್ಸ ನೋಡ್ಕೋ. ನಿಮ್ಮ ಅಪ್ಪನ್ ನೋಡು, ಬೆಳಿಗ್ಗೆನೆ ಹೇಳ್ತಾನೆ, ಸೊಸೆ ಕೊಟ್ಟ ಬಿಸಿ ನೀರಿನಿಂದ ಸ್ನಾನ ಮಾಡಿ ದೀಪ ಇಡ್ತಾನೆ, ಸೊಸೆ ಕೊಟ್ಟ ಟಿಫಿನ್ ತಿಂದು ಸೊಸೆ ಕೊಟ್ಟ ಲಂಚ್ ಬಾಕ್ಸ್ ತಗೊಂಡು ಹೋಗ್ ಬರ್ತೀನಿ ಶಾರದಾ ಅಂತ ಹೇಳಿ ಹೊರಟೋಗ್ತಾನೆ. ತಿರುಗಿ ರಾತ್ರಿಗೆ ಬಂದು ಹಾಕಿದ ಚಪಾತಿ ತಿಂದು ಹಾಯಾಗಿ ಮಲ್ಕೋತಾನೆ. 1ನೇ ತಾರೀಕು ಸ್ಯಾಲ್ರಿ ತಗೊಂಬಂದು ನನ್ ಕೈಗೆ ಕೊಡ್ತಾನೆ. ಆದ್ರೆ ನಾನು ಅಪ್ಪನ್ ತರ ಇರಲಾರೆ ಅಮ್ಮ. ನಿಜಕ್ಕೂ ನಮ್ಮ ಮನೆಯಲ್ಲಿ ನಮ್ಮ ಕಿರಾಣ ಶಾಪಲ್ಲಿ ಏನ್ ನಡೀತಾ ಇದೆಯೋ ನನಗ್ ತಿಳಿಬೇಕು, ಇಲ್ಲ ಅಂದ್ರೆ ಅಪ್ಪಂಗ್ ಹೇಳ್ತೀನಿ, ಆಗ ಅಪ್ಪ ಬೆಲ್ಟ್ ತಗೋತಾನೆ ಎಂದು ಹೇಳುತ್ತಲೇ ಶಾರದಾ ಸ್ವಲ್ಪ ಭಯಪಡುತ್ತಾಳೆ. ನಿನಗೆ ಕೈ ಮುಗಿತೀನಿ ಕಣೋ, ಬೆಲ್ಟ್ ಬಗ್ಗೆ ಹೇಳಿ ಆ ಏಟನ್ನ ಮಾತ್ರ ನೆನಪಿಸ್ಬೇಡ. ನೀನು ಎಷ್ಟು ಕೇಳಿದ್ರು ಇಲ್ಲಿ ನಿಂಗೆ ನಾನು ನನ್ ಸೊಸೆ ಏನು ಹೇಳಲ್ಲ. ಇನ್ನು ರಾತ್ರಿಗೆ ನಾವು ಕಿರಾಣ ಸಾಮಾನಿಡುವ ರೂಮಿಗೆ ಬಾ, ಆಗ ಎಲ್ಲ ವಿಷಯವೂ ವಿವರವಾಗಿ ಅರ್ಥವಾಗುತ್ತೆ. ಹೌದು ರೀ, ಹೀಗೆ ಶಾಪ್ ಹತ್ರ ಗಲಾಟೆ ಮಾಡ್ಬೇಡ್ರಿ, ಮನೆಗ್ ಹೋಗಿ, ಕೊಂಡ್ಕೊಳ್ಳುವವರಿಗೆ ತೊಂದರೆ ಆಗುತ್ತೆ, ಹೋಗ್ರಿ ಎಂದು Anamika ಸ್ವಲ್ಪ ಗಟ್ಟಿಯಾಗಿ ಹೇಳಿದ್ದರಿಂದ ಇನ್ನು ರಮೇಶ್ ಮಾಡುವುದಕ್ಕೇನು ಇಲ್ಲದೆ, ಈಗಲ್ಲ, ನಿಮ್ಮ ಅತ್ತೆ ಸೊಸೆಯರ ವಿಷಯ ರಾತ್ರಿಗೆ ಕಿರಾಣ ಸಾಮಾನಿನ ರೂಮಿಗೆ ಬರ್ತೀನಲ್ಲ ಆಗ ಹೇಳ್ತೀನಿ, ಆಗ ಎಲ್ಲ ಸಕ್ರಮವಾಗಿದ್ರೆ ಅಪ್ಪಂಗ್ ಹೇಳಲ್ಲ, ಏನಾದ್ರೂ ತಪ್ಪಿದ್ರೆ ತಕ್ಷಣ ಅಪ್ಪಂಗ್ ಹೇಳ್ತೀನಿ, ನಾನೇ ಸ್ವಯಂ ಆಗಿ ಬೆಲ್ಟ್ ಕೂಡ ತಗೊಂಡ್ಬರ್ತೀನಿ ಎಂದು ಹೇಳಿ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ ರಮೇಶ್. ಅತ್ತೆ ಸೊಸೆಯರು ಉಸಿರೆಳೆದುಕೊಳ್ಳುತ್ತಾರೆ. ಆಗಲೇ ಅಪರ್ಣ ಸೋಪ್ ಹಿಡಿದುಕೊಂಡು ಆ ಕಿರಾಣ ಶಾಪ್ಗೆ ಬರ್ತಾಳೆ.
ಏನಪರ್ಣ, ಏನ್ ಬೇಕು? ಇಲ್ಲಿ ನೋಡು ಶಾರದಾ, ಸೋಪಿನ ಕವರಲ್ಲಿ ಸೋಪಿಲ್ಲ, ಚಿಕ್ಕದೊಂದ ಮಾರ್ಬಲ್ ಚೂರು ಬಂದಿದೆ ಎಂದು ಹೇಳುತ್ತಲೇ ಅತ್ತೆ ಸೊಸೆಯರಿಗೆ ನಗು ಬರುತ್ತೆ. ಆದರೆ ಅಪರ್ಣಳ ಮುಂದೆ ನಕ್ಕರೆ ಚೆನ್ನಾಗಿರಲ್ಲ ಅಂತ ಅತ್ತೆ ಸೊಸೆಯರು ಸುಮ್ಮನಾಗುತ್ತಾರೆ. ತಿರುಗಿ ಅಮಾಯಕವಾಗಿ ಮುಖವಿಟ್ಟು, ಅಯ್ಯೋ ಅಪರ್ಣ, ಈಗೇನ್ ಮಾಡೋಣ? ಮಾಡೋದಕ್ಕೇನಿದೆ ಶಾರದಾ, ಈ ಸೋಪ್ಗೆ ಬದಲು ಮತ್ತೊಂದು ಸೋಪ್ ಕೊಡು. ಅದ್ ಹೇಗೆ ಆಗುತ್ತೆ ಅಪರ್ಣ ಅತ್ತೆ? ನಾನಲ್ವಲ್ಲ ಸೋಪ್ ಕವರಲ್ಲಿ ಸೋಪ್ ಇಡದೆ ಚಿಕ್ಕದಾದ ಮಾರ್ಬಲ್ ಇಟ್ಟಿದ್ದು. ಅದನ್ನು ತಯಾರು ಮಾಡಿದ ಕಂಪನಿ ಹತ್ರ ಹೋಗಿ ಕೇಳಿ, ಆಗ ಅವನು ಏನ್ ಹೇಳ್ತಾನೋ ಕೇಳಿ. ಅದೆಲ್ಲ ನನಗೇನಕ್ಕೆ ಬೇಕು Anamika, ನನಗೆ ಸೋಪ್ ಕೊಡು ಇನ್ನೊಂದು ಎಂದು ಹೇಳಿ ಅಪರ್ಣ ದುಡ್ಡು ಕೊಡುತ್ತಾಳೆ. ಶಾರದಾ ದುಡ್ಡನ್ನು ತೆಗೆದುಕೊಳ್ಳುತ್ತಾಳೆ. Anamika ಅಪರ್ಣಗೆ ಸೋಪು ಕೊಡುತ್ತಾಳೆ. ಅಪರ್ಣ ಅಲ್ಲಿಂದ ಹೊರಟು ಹೋಗುತ್ತಲೇ, ಅತ್ತೆ 10 ರೂಪಾಯಿ ಲಾಭ. ಹೌದು ಸೊಸೆ, ನಾವು ನಮ್ಮ ಪ್ಲಾನಿನ ಪ್ರಕಾರ ಮಾಡ್ಕೊಳ್ತಾನೆ ಹೋಗ್ತಾ ಇದೀವಿ. ಅಧಿಕ ದುಡ್ಡು ನಮಗೆ, ಅಧಿಕ ಬೈಗುಳ ನಿಂದನೆ ಕಂಪನಿಯವನಿಗೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಅಗರಬತ್ತಿ ಡಬ್ಬ ಹಿಡಿದುಕೊಂಡು ಪೂಜಾರಿ ಆವೇಶದಿಂದ ಅವರ ಹತ್ರಕ್ಕೆ ಬರ್ತಾನೆ. ಅತ್ತೆ ಸೊಸೆಯರ ಕಡೆ ಅದೊಂಥರ ನೋಡ್ತಾ, ಏನಮ್ಮ ಏನಮ್ಮ Anamika ಇದು ಎನ್ನುತ್ತಾ ತನ್ನ ಕೈಯಲ್ಲಿರುವ ಅಗರಬತ್ತಿ ಡಬ್ಬವನ್ನು ಅವರ ಮುಂದಕ್ಕೆ ಇಡ್ತಾನೆ. ಅಯ್ಯೋ ಪೂಜಾರಿಯವರೇ, ಇದು ಕೂಡ ಗೊತ್ತಿಲ್ವಾ? ಇದು ಅಗರಬತ್ತಿ ಡಬ್ಬ ರೀ. ಆ ಮಾತ್ರ ತಿಳಿಯದೆ ನಾನು ಪೂಜಾರಿ ಆಗಿದ್ದೀನಾ ಹೇಳಿ? 20 ರೂಪಾಯಿ ಕೊಟ್ಟು ಅಗರಬತ್ತಿ ಡಬ್ಬ ಕೊಂಡ್ಕೊಂಡೆ, ಅದ್ರಲ್ಲಿ 10 ಅಂದ್ರೆ 10 ಅಗರಬತ್ತಿ ಕೂಡ ಇಲ್ಲ. ಹೀಗೆ ಮೋಸ ಮಾಡ್ತೀರಾ ಅಂತ ಅಂದ್ಕೊಂಡಿರ್ಲಿಲ್ಲ ಎಂದು ಪೂಜಾರಿ ಅನ್ನುತ್ತಲೇ ಶಾರದಾ ಸ್ವಲ್ಪ ಕೋಪದಿಂದ ಹೀಗಂತಾಳೆ, ಪೂಜಾರಿ ಅವರೇ ಚೆನ್ನಾಗಿ ಮಾತಾಡಿ. ಇಲ್ಲಿ ನಾವು ನಮ್ಮನೇಲಿ ಏನು ತಯಾರು ಮಾಡ್ತಾ ಇಲ್ಲ ರೀ. ಎಲ್ಲಿ ತಯಾರಾಗಿದೆಯೋ ಅಲ್ಲಿಂದ ಬರುತ್ತೆ. ತಯಾರು ಮಾಡುವವರು ಮಾಡಿದ ತಪ್ಪಿಗೆ ನಾವ್ ಹೇಗೆ ಮೋಸ ಮಾಡ್ತೀವಿರಿ ನಿಮ್ಮನ್ನ? ನಮ್ಮನ್ನ ಹಿಡ್ಕೊಂಡು ಅಷ್ಟೆಲ್ಲ ಮಾತು ಹೇಗೆ ಅಂತೀರಾ ನೀವು ಎಂದು ಅನ್ನುತ್ತಾ ಇದ್ದರೆ ಮಧ್ಯದಲ್ಲಿ Anamika ಕೂಡ ಸೇರಿಕೊಂಡು, ನೀವು ಸುಮ್ನಿರಿ ಅತ್ತೆ. ಅಯ್ಯ ಪೂಜಾರಿ ಅವರೇ, ಅದು ನಾವು ಮಾಡಿದ ತಪ್ಪಲ್ಲ, ಮೋಸ ಅಂತೂ ಅದಕ್ಕೂ ಅಲ್ಲ. ಇಲ್ಲಿ ನಿಮಗೆ ಅಲ್ಲಿ ಕಂಪನಿಯವರಿಗೆ ಮಧ್ಯದಲ್ಲಿ ನಾವಿರ್ತೀವಿ ಅಷ್ಟೇ. ಅವರು ನಮಗ್ ಕೊಟ್ಟಿದ್ದೇ ನಿಮ್ಗೆ ಮಾರ್ತಾ ಇದೀವಿ, ಇನ್ನು ನೀವೇ ಆಲೋಚಿಸ್ಕೊಳ್ಳಿ ಎಂದು ಹೇಳುತ್ತಲೇ ಪೂಜಾರಿ ಕೂಡ ಆಲೋಚನೆಯಲ್ಲಿ ಬೀಳುತ್ತಾನೆ. ಒಂದು ಕ್ಷಣದ ನಂತರ, ನಿಜವೇ ಕಣೆ ತಾಯಿ, ಅವ್ರು ಮಾಡಿದ ತಪ್ಪಿಗೆ ನೀವೇನ್ ಮಾಡ್ತೀರಾ? ಪಾಪ, ಮತ್ತೊಂದು ಅಗರಬತ್ತಿ ಪ್ಯಾಕೆಟ್ ಕೊಡಮ್ಮ, 20 ರೂಪಾಯಿ ಕೊಡಿ ಪೂಜಾರಿ ಅವರೇ ಎಂದು ಹೇಳುತ್ತಲೇ ಪೂಜಾರಿ 20 ರೂಪಾಯಿ ಕೊಡುತ್ತಾನೆ. Anamika ಮತ್ತೊಂದು ಹೊಸ ಅಗರಬತ್ತಿ ಪ್ಯಾಕೆಟ್ ಅನ್ನ ಕೊಡ್ತಾಳೆ. ಪೂಜಾರಿ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಅದನ್ನು ನೋಡಿ ಅತ್ತೆ ಸೊಸೆಯರು ಸಂತೋಷ ಪಡುತ್ತಾರೆ. ಹಾಗೆ ರಾತ್ರಿ ಆಗುವವರೆಗೂ ಈ ಅತ್ಯಾಸೆ ಅತ್ತೆ ಸೊಸೆಯರು ಬಹಳನೇ ಸಂಪಾದಿಸಿಕೊಂಡು ಮನೆಗೆ ತಿರುಗಿ ಬರುತ್ತಾರೆ. ಮನೆಯಲ್ಲಿ ಒಂದು ಕಡೆ ಕೂತ್ಕೊಂಡು ಮಕ್ಕಳು ಹರೀಶ್ ಬೈಯವರು ಬರ್ಕೋತಾ ಇರ್ತಾರೆ. ಪ್ರಸಾದ್ ರಮೇಶರು ಕೋಪದಿಂದ ನೋಡ್ತಾ ಇರ್ತಾರೆ. ಅದನ್ನು ನೋಡಿ ಅತ್ತೆ ಸೊಸೆಯರು ಶಾರದಾ ಅನಾಮಿಕರು ಗುಸಗುಸವಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಏನೇ ಸೊಸೆ ಇದು, ಇಬ್ರು ಹಾಗೆ ನಮ್ಮನ್ನ ಕೋಪದಿಂದ ನೋಡ್ತಾ ಇದ್ದಾರೆ. ನಮ್ ಬಗ್ಗೆ ಮಗ ಹೇಳಿರ್ತಾನ ಅಂತ್ಯಾ? ನನಗ್ ಮಾತ್ರ ಏನ್ ಗೊತ್ತಿದೆ ಅತ್ತೆ, ನಾನು ನಿಮ್ ಜೊತೆನೆ ಕಿರಾಣಿ ಶಾಪಲ್ಲೇ ಅಲ್ವಾ ಇದ್ದೆ. ಹೌದಲ್ವಾ, ನೀನೇನು ಮಾತಾಡ್ಬೇಡ, ನಾನು ಕೇಳಿ ತಿಳ್ಕೊತೀನಿ. ಸರಿ ಅತ್ತೆ.
ಎಂದು ಹೇಳುತ್ತಲೇ ಶಾರದಾ ತನ್ನ ಗಂಡ ಪ್ರಸಾದ್ನನ್ನು ಕೇಳುತ್ತಾಳೆ. ಏನಾಯ್ತು ರೀ, ತಂದೆ ಮಗ ಇಬ್ರು ಸರಿ ನಮ್ಮನ್ನ ಅಷ್ಟು ಕೋಪದಿಂದ ನೋಡ್ತಾ ಇದ್ದೀರಾ? ಯಾಕ ಅತ್ಯಾಸೆ ಅತ್ತೆ ಸೊಸೆಯರ ಕಿರಾಣ ಶಾಪ್ ಭಾಗವತ ಹೊರಗ್ ಬಂದಿದೆ ಶಾರದಾ ಎಂದು ಹೇಳುತ್ತಲೇ ಶಾರದಾ ಅನಾಮಿಕರು ಅಯೋಮಯದಿಂದ ಒಬ್ಬರನ್ನೊಬ್ಬರು ನೋಡ್ಕೋತಾರೆ. ಈಗ ನೀವು ಎಷ್ಟು ನೋಡ್ಕೊಂಡ್ರು ಪ್ರಯೋಜನ ಇಲ್ಲ. ನಾನು ಅಪ್ಪಂಗೆಲ್ಲ ಹೇಳ್ಬಿಟ್ಟಿದ್ದೀನಿ. ಇನ್ನು ನೀವು ಮಾಡ್ತಾ ಇರುವ ಮೋಸನ ಒಪ್ಕೊಳ್ಳಬೇಕು, ನಿಮಗೆ ಮತ್ತೊಂದು ದಾರಿ ಅಂತೂ ಇಲ್ಲ ಎಂದು ಹೇಳುತ್ತಲೇ Anamika ಬೇಡಿಕೊಳ್ಳುತ್ತಾ ಹೀಗಂತಾಳೆ. ಮಾವಯ್ಯ, ಕೋಪ ತರಿಸ್ಕೊಳ್ಳದೆ ನಾವು ಹೇಳೋದನ್ನ ಕೇಳಿ. ಈ ಮೋಸ ಅನ್ನೋದು ಪ್ರತಿಯೊಬ್ಬರು ಮಾಡ್ತಾ ಇದ್ದಾರೆ, ನಾನು ಅತ್ತೆ ಮಾತ್ರವೇ ಮಾಡ್ತಾ ಇಲ್ವಲ್ಲ. ಸಾಕು ಕಣಮ್ಮ ಸೊಸೆ, ಯಾರೋ ಮೋಸ ಮಾಡ್ತಾ ಇದ್ದಾರೆ ಅಂತ ನೀವು ಮೋಸ ಮಾಡ್ತೀರಾ? ಆಗ ನಿಮ್ಗೂ ಅವ್ರಿಗೂ ವ್ಯತ್ಯಾಸ ಏನಿದೆ? ಅವರು ಸಗಣಿ ತಿಂತಾರೆ, ನೀವು ಸಗಣಿ ತಿಂತೀರಾ? ಅದಲ್ಲ ರೀ, ಮಕ್ಕಳಿಗಾಗಿ ಯಾವುದೋ ಒಂದು ವಿಧದಿಂದ ಸಂಪಾದಿಸಿ ಕೂಡಿಟ್ರೆ ಚೆನ್ನಾಗಿರುತ್ತೆ ಅಂತಲ್ವಾ ನನಗ್ ಬಂದ ಆಲೋಚನೆ ಇದು. ಸೊಸೆ ತಪ್ಪೇನೂ ಇಲ್ಲ, ತಪ್ಪೆಲ್ಲನೂ ನಂದೆ. ಅತ್ತೆ, ಯಾಕೆ ಹಾಗೆ ಮಾಡ್ತಾ ಇದ್ದೀರಾ? ನೀನ್ ಸುಮ್ನಿರು ಸೊಸೆ. ನಾನು ಅಂದ್ಕೊಂಡೆ ಶಾರದಾ, ಮಗನ್ ಹತ್ರ ಕೂಡ ಇದೇ ಹೇಳ್ದೆ, ಸೋಪಿನ ಕವರಲ್ಲಿ ಮಾರ್ಬಲ್ ಕಲ್ಲಿಟ್ಟು ಮಾರಾಟ ಮಾಡೋದು ಅನ್ಕೊಂಡಿದ್ದೀರಾ? ಏನಾದ್ರೂ ಅಂದ್ರೆ ಕಂಪನಿ ಮೇಲೆ ಹೇಳ್ತಾ ಇದ್ದೀರಾ. ತುಂಬಾ ಇರುವ ಅಗರಬತ್ತಿ ಡಬ್ಬನ ತಗೊಂಡು ಅದರೊಳಗಿಂದ ಎರಡೆರಡು ಅಗರಬತ್ತಿ ತೆಗೆದು ಒಂದು ಡಬ್ಬದಲ್ಲಿಟ್ಟು ಹೊಸ ಡಬ್ಬ ಹಾಗೆ ಮಾರಾಟ ಮಾಡ್ತಾ ಇದ್ದೀರಲ್ಲ, ಇನ್ನು ಏನ್ ಮಾಡ್ತಾ ಇದ್ದಾರೆ ಮಗನೇ ಇವರು? ಎಲ್ಲ ಟೂತ್ ಪೇಸ್ಟ್ ಅನ್ನ ಓಪನ್ ಮಾಡಿ ಸ್ವಲ್ಪ ಸ್ವಲ್ಪ ಖಾಲಿ ಮಾಡಿ ಟೂತ್ ಪೇಸ್ಟ್ ಡಬ್ಬದಲ್ಲಿ ಇಡ್ತಾ ಇದ್ದಾರೆ ಅಪ್ಪ. ಯಾಕೆ ಕಡಿಮೆ ಬಂತು ಅಂತ ಕೇಳಿದ್ರೆ ಕಂಪನಿಯವರು ಹಾಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇವರು. ಏನ್ ಶಾರದಾ ಇದು, ನಿಜಕ್ಕೂ ಹೀಗೆ ಮಾಡೋದಕ್ಕೆ ನಿಂಗೆ ಮನಸ್ಸು ಹೇಗ್ ಬಂತು? ಹೇಳ್ದಿನಲ್ಲ ರೀ, ಮೊಮ್ಮಗ ಮೊಮ್ಮಗಳ ಒಳತಿಗಾಗಿ ಹೀಗೆ ಆಲೋಚನೆ ಮಾಡಿ ಇಂಥ ಕೆಲಸ ಮಾಡ್ದೆ. ಸೊಸೆ ಆಗ ಬೇಡ ಅಂತಾನೆ ಹೇಳಿದ್ಲು. ಮಾವ ಹಿಂಗೆ ಅವ್ರಿಗೆ ತಿಳಿದ್ರೆ ಚೆನ್ನಾಗಿರಲ್ಲ ಅಂತ ನನಗೆ ತುಂಬಾ ಸಲ ಹೇಳಿದ್ಲು. ಆದ್ರೆ ನಾನೇ ಸೊಸೆ ಮಾತನ್ನ ಕೇಳಿಸ್ಕೊಂಡಿಲ್ಲ. ತಪ್ಪಾಗೋಯ್ತು ಮಾವಯ್ಯ, ನಾಳೆಯಿಂದ ನಾವು ಪ್ರಾಮಾಣಿಕತೆಯಿಂದ ಕಿರಾಣ ಶಾಪ್ ನಡೆಸ್ತೀವಿ ಮಾವಯ್ಯ. ನೋಡಿ, ಮಕ್ಕಳಿಗೆ ನಾವು ಕೊಡಬೇಕಾಗಿದ್ದು ಊರಿನಲ್ಲಿರುವವರ ಆಶೀರ್ವಾದ ಹೊರತು ಅವರೆಲ್ಲರ ನಿಂದನೆ ಬೈಗಳನ್ನಲ್ಲ. ಅದನ್ನ ನೆನಪಿನಲ್ಲಿ ಇಟ್ಕೊಳ್ಳಿ. ನಾವು ತಿಳಿದು ಮಾಡಿದ್ರು ತಿಳಿಯದೆ ಮಾಡಿದ್ರು ತಪ್ಪು ಯಾವತ್ತಿಗಾದ್ರೂ ತಪ್ಪೇ. ಅಪ್ಪಿ ತಪ್ಪಿ ಊರ್ನವ್ರಿಗೆ ಏನಾದ್ರೂ ಈ ಮೋಸವೆಲ್ಲ ನೀವೇ ಮಾಡ್ತಾ ಇದ್ದೀರಿ ಅಂತ ತಿಳಿದ್ರೆ ಪರಿಸ್ಥಿತಿ ಹೇಗಿರುತ್ತೋ ಊಹಿಸ್ಕೊಳ್ಳಿ. ಇನ್ನೊಂದ್ಸಲ ಹೀಗೆ ಮಾಡಬೇಡಿ, ಹೋಗಿ ಎಂದು ಹೇಳಿದ್ದರಿಂದ ಅತ್ತೆ ಸೊಸೆಯರಿಬ್ಬರು ಕಿಚನ್ ಒಳಗೆ ಹೋಗ್ತಾರೆ. ಅತ್ತೆ, ಎಲ್ಲ ಮಾಡಿದ್ದು ನಾನೇ ಆದ್ರೆ ತಪ್ಪೆಲ್ಲ ನಿಮ್ಮೇಲೆ ಯಾಕೆ ಹಾಕೊಂಡ್ರಿ ಅತ್ತೆ? ನಿಮ್ ಮಾವಯ್ಯನ ಕೋಪ ನಿನಗ್ ಗೊತ್ತಿಲ್ಲ ಸೊಸೆ, ಆದ್ರೂ ಅದೆಲ್ಲ ಈಗ ಏನಕ್ಕೆ ಹೇಳು? ಇನ್ನು ಬೇಡ ಅಂತ ಇದ್ದೀವಲ್ಲ, ಇನ್ನು ಪ್ರಾಮಾಣಿಕತೆಯಿಂದ ನಾವು ನಮ್ಮ ಕಿರಾಣ ಶಾಪ್ನ ನಡೆಸೋಣ ಬಿಡು ಎಂದು ಅತ್ತೆ ಸೊಸೆಯರಿಬ್ಬರು ಆ ದಿನ ರಾತ್ರಿ ಎಲ್ಲರ ಜೊತೆ ಸೇರಿ ಊಟ ಮಾಡಿ ಮಲಗುತ್ತಾರೆ.
ಮಾರನೇ ದಿನದಿಂದ ಕಿರಾಣ ಶಾಪ್ನಲ್ಲಿರುವ ಸಾಮಾನನ್ನ ನಿಜಾಯಿತಿಯಿಂದ ಮಾರಲಿಕ್ಕೆ ಶುರು ಮಾಡುತ್ತಾರೆ. ಅದಕ್ಕೂ ಮೊದಲು ಕಲಬೆರಕೆ ಮಾಡಿದ ವಸ್ತುಗಳನ್ನು ಪಕ್ಕದಲ್ಲಿ ಬಿಸಾಕಿ ಪ್ರಾಮಾಣಿಕತೆಯಿಂದ ಹೊರಗೆ ಕಂಪನಿಯಿಂದ ಮಾರ್ಕೆಟ್ಗೆ ಬರ್ತಾ ಇರುವ ವಸ್ತುಗಳನ್ನು ಬಂದ ಹಾಗೆಯೇ ತಮ್ಮ ಲಾಭಕ್ಕೆ ಸ್ವಲ್ಪ ಇಟ್ಟುಕೊಂಡು ಕಸ್ಟಮರ್ಗೆ ಮಾರೋದಕ್ಕೆ ಶುರು ಮಾಡ್ತಾರೆ. ಪ್ರಾಮಾಣಿಕತೆಯಿಂದ ಇವರು ಮಾಡ್ತಾ ಇರುವ ವ್ಯಾಪಾರ ಸ್ವಲ್ಪ ದಿನಕ್ಕೆ ಇವರಿಗೆ ಒಳ್ಳೆಯ ಫಲವನ್ನೇ ಕೊಡುತ್ತದೆ. ಆರ್ಥಿಕ ಕಷ್ಟವಿಲ್ಲದೆ ಅತ್ತೆ ಸೊಸೆಯರ ವ್ಯಾಪಾರ ಕುಟುಂಬಕ್ಕೆ ಎಷ್ಟೋ ಉಪಯೋಗಕರವಾಗಿ ಬರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಸಿಟಿಯಲ್ಲಿ ಒಂದು ಕಡೆ Anamika ತನ್ನ ಗಂಡ ರಮೇಶನ ಜೊತೆ ಸೇರಿ ಒಂದು ಸ್ಯಾಂಡ್ವಿಚ್ ವ್ಯಾಪಾರ ಮಾಡುತ್ತಾ ಮಕ್ಕಳು ಹರೀಶ್ ಭವ್ಯರನ್ನು ಹೆಸರುಳ್ಳ ಪ್ರಖ್ಯಾತ ಒಂದು ಪ್ರೈವೇಟ್ ಸ್ಕೂಲಲ್ಲಿ ಓದಿಸುತ್ತಾ ಇರುತ್ತಾಳೆ. ಒಂದು ದಿನ ಒಂದು ಅರ್ಧ ರಾತ್ರಿಯ ವೇಳೆಯಲ್ಲಿ ರಮೇಶನಿಗೆ ನಿದ್ದೆ ಬಾರದೇ ಇದ್ದಿದ್ದರಿಂದ ಬಾಡಿಗೆಯಲ್ಲಿರುವ ಬಾಲ್ಕನಿ ಮನೆಯ ಮೇಲೆ ನಿಂತು ಸುತ್ತಲೂ ನೋಡುತ್ತಾ ಇರುವಾಗ Anamika ಬರುತ್ತಾಳೆ. ಇನ್ನೂ ನಿಮ್ಮ ಅಮ್ಮ ಅಪ್ಪನ ಬಗ್ಗೆನೇ ಆಲೋಚಿಸ್ತಾ ಇದ್ದೀರಾ? ಬೇರೆ ಹುಡುಗಿರ್ ಬಗ್ಗೆ ಆಲೋಚಿಸಿದ್ರೆ ತಪ್ಪು ಹೊರತು ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸೋದು ತಪ್ಪಲ್ವಲ್ಲ Anamika? ಈ ಸೂಕ್ತಿ ಮಾತು ಬೇಡರಿ. ನಾನು ನಿಮಗೆ ಪದೇ ಪದೇ ಹೇಳೋದು ನನ್ನಿಂದಾಗಲ್ಲ. ನಾನು ಮಾತ್ರ ಊರಿಗೆ ಬರಲ್ಲ, ಆ ಮನೆಗೆ ಬರಲ್ಲ, ನಿಮ್ಮ ಅಮ್ಮ ಅಪ್ಪನ ಜೊತೆ ಇರೋದಿಲ್ಲ. ಬೇಕು ಅಂದ್ರೆ ನಿಮ್ಮ ಅಮ್ಮ ಅಪ್ಪನ ಬಗ್ಗೆ ಆಲೋಚಿಸದೆ ನಮ್ ಬಗ್ಗೆ ನೀವೇ ಆಲೋಚಿಸಿ. ಇಲ್ಲ ನಿಮ್ಮ ಅಮ್ಮ ಅಪ್ಪನೇ ಬೇಕು ಅಂದ್ರೆ ನಮ್ಮನ್ನು ಬಿಟ್ಬಿಟ್ಟು ಹೊರಟೋಗಿ. ನೀನು ಯಾವತ್ತಿಗೂ ನನ್ನನ್ನು ಅರ್ಥ ಮಾಡ್ಕೊಳ್ಳಲ್ಲ ಅಂತ ಗೊತ್ತಾಯ್ತು ಬಿಡು Anamika. ನಾನು ಒಂದು ಮಾತು ಹೇಳ್ತೀನಿ ನೋಡು. ಹೆಂಡತಿ ಹೋದ್ರೆ ಮತ್ತೊಬ್ಳು ಹೆಂಡತಿ ಬರ್ತಾಳೆ, ತಂದೆ ತಾಯಿ ಹೋದ್ರೆ ಮತ್ತೆ ತಂದೆ ತಾಯಿ ಬರೋದಿಲ್ಲ. ನಮ್ಮ ಅಮ್ಮ ಅಪ್ಪನನ್ನ ನೋಡ್ಬೇಕು ಅನ್ನಿಸ್ತಾ ಇದೆ Anamika. ಒಂದು ಸಲ ಊರಿಗೆ ಹೋಗಿ ಬರೋಣ ಅಂದ್ರೆ ಮೊದಲೇ ಒಪ್ಕೊಳ್ಳಲ್ಲ ಒಪ್ಕೊಳ್ಳಲ್ಲ. ಒಂದು ದಿನ ನಾವು ಊರಿಗೆ ಹೋದ್ರೆ ಎಷ್ಟು ನಷ್ಟ ಹೋಗ್ತೀವಿ ಗೊತ್ತಾ? ಅದೇ ಮೊನ್ನೆ ನಿನ್ನ ತವರು ಮನೆಗೆ ಹೋದಾಗ ನಷ್ಟ ಬರ್ಲಿಲ್ವಾ ನಮಗೆ? ಆ ದಿನ ಆದ ನಷ್ಟ ನಿನಗೆ ನೆನಪಿಗೆ ಬರ್ಲಿಲ್ವಾ Anamika? ನಮ್ಮನೆಗೆ ಹೋಗೋಣ ಅಂದ ತಕ್ಷಣ ನಷ್ಟ ಗುರುತಿಗೆ ಬರುತ್ತೆ. ಪಾಪ Anamika, ಅವರು ಈ ವಯಸ್ಸಲ್ಲಿ ಊರಲ್ಲಿ ಹೇಗೆ ಬದುಕ್ತಾ ಇದ್ದಾರೆ? ನೋಡಬೇಕಾದ ಜವಾಬ್ದಾರಿ ನನ್ನ ಮೇಲಿದೆ. ನಿಮ್ ಜೊತೆ ನಾನು ವಾದಿಸಲಾರೆ. ನಾನು ಹೋಗಿ ಮಲ್ಕೋತೀನಿ. ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೊಂಡು ಹೋಗಿ ಸ್ಯಾಂಡ್ವಿಚ್ ಮಾರ್ಬೇಕಲ್ಲ ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ತನ್ನಲ್ಲಿ ತಾನು ತನ್ನ ತಾಯಿ ತಂದೆಯರನ್ನು ನೆನೆಸಿಕೊಳ್ಳುತ್ತಾ ಇರುತ್ತಾನೆ. ಅಮ್ಮ, ಅಪ್ಪ, ಹೇಗಿದ್ದೀರಾ? ಕರೆದರೆ ಕೇಳಿಸಲಾರದಷ್ಟು ದೂರ, ಕಂಡರೂ ಕಣ್ಣಿಗೆ ಕಾಣಿಸಲಾರದಷ್ಟು ದೂರ, ನಿಮ್ಮನ್ನ ನೋಡ್ಬೇಕು ಅನ್ಸಿದ್ರು ನೋಡಲಾರದಷ್ಟು ದಾರುಣ, ನೋಡಬೇಕು ಅನಿಸಿದ್ರು ನೋಡಲಾರದಷ್ಟು ಕಠಿಣತ್ವ. ಏನೋ ಈ ಜೀವನ, ಎಷ್ಟು ದಿನ ಈ ಜೀವನದ ಹೋರಾಟ ಎಂದು ಅಂದುಕೊಳ್ಳುತ್ತಾ ಆಕಾಶದಲ್ಲಿ ನೋಡುತ್ತಾ ಇರುತ್ತಾನೆ. ಸರಿಯಾಗಿ ಆಗ ಊರಿನಲ್ಲಿರುವ ಮಣ್ಣಿನ ಮನೆಯಲ್ಲಿ ಬೆಡ್ ಮೇಲೆ ಕೂತ್ಕೊಂಡು ಶಾರದಾ ಮಗ ರಮೇಶ್ನನ್ನೇ ನೆನೆಸಿಕೊಳ್ಳುತ್ತಾ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಇರುತ್ತಾಳೆ. ಅವಳ ಪಕ್ಕದಲ್ಲಿ ಕೂತ್ಕೊಂಡ ಪ್ರಸಾದನಿಗೆ ಕೂಡ ಮಗ ರಮೇಶನ ಬಗ್ಗೆ ದುಃಖನೇ ಅನಿಸ್ತಾ ಇರುತ್ತೆ. ಆದರೆ ತಾನು ಬಾಧೆ ಪಟ್ಟರೆ ತನ್ನ ಹೆಂಡತಿ ಶಾರದಾ ಮತ್ತಷ್ಟು ಅಳ್ತಾಳೆ ಅಂತ ಪ್ರಸಾದ್ ತನ್ನ ಎದೆಯನ್ನು ಕಲ್ಲನ್ನಾಗಿ ಮಾಡಿಕೊಂಡು ಸಮಾಧಾನಿಸುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಬೇಡ ಅಂತ ಹೇಳಲಾರೆ, ಹಾಗೆ ಅಂತ ನೀನು ಅಳ್ತಾ ಇದ್ರೆ ನೋಡಲಾರೆ.
ಮಗನನ್ನು ಹೆತ್ತುವಿ ಹೊರತು ಮಗನ ಜೀವಿತವನ್ನು ಅವನ ಜೀವನವನ್ನು ಅಲ್ವಲ್ಲ. ಮಗ ಕನಸಲ್ಲಿ ಬಂದ, ಸುಮಾರಾಗಿ ವರ್ಷವಾಗಿ ಹೋಗ್ತಾ ಇದೆ. ಮಗನನ್ನ ನೋಡ್ಬೇಕು ಅನ್ನಿಸ್ತಾ ಇದೆ. ಈ ವರ್ಷದಲ್ಲಿ ಮಗ ಒಂದು ಸಲ ಕೂಡ ನಮ್ಮನ್ನ ನೋಡಲಿಕ್ಕೆ ಬರ್ಲಿಲ್ಲ. ಶಾರದಾ, ಮಗ ಈಗ ಬೇರೆಯವನಾಗಿದ್ದಾನೆ, ಅದನ್ನ ನೀನು ಅರ್ಥ ಮಾಡಿಕೊಳ್ಳಲಾರ್ದೆ ಹೋಗ್ತಾ ಇದೀಯಾ. ಎಷ್ಟು ಸಲ ಫೋನ್ ಮಾಡಿ ಹೇಳಿದ್ರು ಬರ್ತೀನಿ ಅಂತಾನೆ ಹೊರತು ಅವನು ಬರಲ್ಲ. ಇನ್ನು ಕರೆಯುವ ಸಮಾಧಾನ ನನಗಿಲ್ಲ ಶಾರದಾ. ಮಗನನ್ನು ನೋಡಲಾರದೆ ಕಣ್ಣು ಮುಚ್ತೀನೇನೋ ಅಂತ ಭಯವಾಗ್ತಾ ಇದೆ ರೀ. ಶಾರದಾ, ಅಂತ ಮಾತನ್ಬೇಡ್ವೆ ಎಂದು ಶಾರದಳನ್ನು ಸಮಾಧಾನಿಸುತ್ತಾ ಇರುತ್ತಾನೆ ಪ್ರಸಾದ್. ಇನ್ನು ಮಾರನೇ ದಿನ Anamika ಮಕ್ಕಳನ್ನು ಬ್ಯಾಗನ್ನು ತೆಗೆದುಕೊಂಡು, ಏನು ಅಂದ್ರೆ ಊರಿಗೆ ಹೋಗಿ ಅತ್ತೆ ಮಾವಂದಿರನ್ನ ನೋಡ್ಕೊಂಬರೋಣ ಬನ್ನಿ. Anamika, ಹೀಗೆ ಮಾತಾಡ್ತಾ ಇರೋದು ನಿಜಕ್ಕೂ ನೀನೇನಾ? ಹೌದು ಅಪ್ಪ, ಮಮ್ಮಿನೇ. ಮಮ್ಮಿ ಹೇಳ್ತಾ ಇದ್ದಾಳಲ್ಲ, ಹೋಗಿ ತಾತ ಅವರನ್ನ ನೋಡ್ಕೊಂಬರೋಣ ಬನ್ನಿ ಅಪ್ಪ. ಹೇಗೂ ನಮ್ಮ ಕೂಡ 2 ದಿನ ಸ್ಕೂಲಿಗೆ ರಜೆ ಕೊಟ್ಟಿದ್ದಾರಲ್ಲ, ಹೋಗಿ ತಾತನ್ನ ಅಜ್ಜಿನ ನೋಡ್ಕೊಂಡು ಅಲ್ಲಿ ಸ್ವಲ್ಪ ಆಡ್ಕೊಂಡು ಬರೋಣ ಎಂದು ಹೇಳುತ್ತಲೇ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ಊರಿಗೆ ಎಲ್ಲರೂ ಹೊರಡುತ್ತಾರೆ. ಬಸ್ಸಲ್ಲಿ ಒಂದು ಕಡೆ Anamika ರಮೇಶ್ ಕೂತ್ಕೋತಾರೆ, ಮತ್ತೊಂದು ಕಡೆ ಮಕ್ಕಳು ಹರೀಶ್ ಭವ್ಯರು ಕೂತ್ಕೊಂಡಿರ್ತಾರೆ. ಸಾರಿ ರೀ, ಇಷ್ಟು ಕಾಲ ನಿಮ್ಮನ್ನು ಎಷ್ಟು ದುಃಖ ಕೊಟ್ಟೆನೋ ನನಗೆ ಮಗ ಹರೀಶ್ ಮಾತಿನಲ್ಲಿ ಅರ್ಥವಾಯ್ತು. ಹೌದಾ, ಏನಂದ Anamika? ಈಗ ಅಪ್ಪ ಮಾಡ್ತಾ ಇರೋ ಹಾಗೆ ದೊಡ್ಡವನಾದ ಮೇಲೆ ನಾನು ಕೂಡ ಅಪ್ಪನ ಹಾಗೆ ಮಾಡಿದ್ರೆ ಹೇಗಿರುತ್ತೆ ಅಮ್ಮ ಅಂತ ಹರೀಶ್ ಕೇಳಿದಾಗಿನಿಂದ ನನ್ನ ಮನಸ್ಸು ಮನಸ್ಸಾಗಿಲ್ಲ. ಇನ್ನು ಮೇಲಿಂದ ನಾವು ಊರಲ್ಲೇ ಅತ್ತೆ ಮಾವಂದಿರ ಜೊತೆ ಸೇರೇ ಇರೋಣ ರೀ. ಮತ್ತೆ ನಿನ್ನ ಸ್ಯಾಂಡ್ವಿಚ್ ವ್ಯಾಪಾರ ಹೇಗೆ Anamika? ಅಲ್ಲಿ ಊರಲ್ಲೇ ಮಾಡ್ತೀನಿ ರೀ. ತಂಗಳನ್ನ ತಿನ್ನುವವರ ಕೈಯಲ್ಲಿ ಈ ಸ್ಯಾಂಡ್ವಿಚ್ ತಿನ್ನಿಸ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಬಸ್ ಹಾಗೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸಿಂಗಣ್ಣ ಹೊಲದ ದಂಡೆಯ ಮೇಲೆ ಹಾರೆಯಿಂದ ಅಗಿಯುತ್ತಾ ಇರುವಾಗ ಆವೇಶದಿಂದ ಪ್ರಸಾದ್ ಅಲ್ಲಿಗೆ ಬರ್ತಾನೆ. ಏನೋ ಸಿಂಗಣ್ಣ, ನನ್ನ ಹೊಲದ ಬದುವನ್ನ ಯಾಕೆ ಹಾಗೆ ಒಡೆಯುತ್ತಾ ನಿನ್ನ ಹೊಲದೊಳಗೆ ಸೇರಿಸ್ಕೋತಾ ಇದೀಯಾ? ಅಯ್ಯ, ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೋಬೇಡಿ. ನಾನು ಭೂಮಯ್ಯನ ಜೀತದವನು. ಅವನು ಹೇಳಿದ ಕೆಲಸ ಮಾಡ್ತಾ ಇರ್ತೀನಿ. ಅವನು ಕೊಡುವ ಜೀತದ ದುಡ್ಡು ತಗೋತೀನಿ. ಆ ದುಡ್ಡಿನಿಂದಲೇ ನನ್ನ ಹೆಂಡತಿ ಮಕ್ಕಳನ್ನ ಸಾಕ್ತಾ ಇದ್ದೀನಿ. ಕೋಪ ಮಾಡ್ಕೋಬೇಡಿ ಸ್ವಾಮಿ ಎಂದು ಸಿಂಗಣ್ಣ ವಿನಯದಿಂದ ಅಂದಿದ್ದರಿಂದ ಪ್ರಸಾದ್ ಆವೇಶ ಕಡಿಮೆ ಮಾಡಿಕೊಂಡು, ಸರಿ ಕಣೋ ಸಿಂಗಣ್ಣ, ನಾನ್ ಹೋಗಿ ಆ ಭೂಮಯ್ಯನ ಹತ್ರ ಮಾತಾಡ್ತೀನಿ. ಅಲ್ಲಿಯವರೆಗೂ ನೀನ್ ಇಲ್ಲಿ ಎಂತಹ ಕೆಲಸನೂ ಮಾಡಬೇಡ. ನನ್ನ ಹೊಲದ ಬದುವನ್ನು ಕಟ್ ಮಾಡಿ ಭೂಮಯ್ಯನ ಹೊಲದ ಜೊತೆ ಸೇರ್ಕೊಳ್ಳೋದು, ನನ್ನ ಹೊಲನ ಅವನ ಹೊಲದ ಜೊತೆಗೆ ಸೇರಿಸಬಾರ್ದು, ಸರಿನಾ? ಅಯ್ಯ, ಈಗ ನೀವು ಬಂದು ಮಾಡ್ಬೇಡ ಅಂತ ಹೇಳ್ತಾ ಇದ್ದೀರಿ. ನಮ್ಮ ಅಯ್ಯನವರು ನಾನು ಮತ್ತೆ ಬರುವವರೆಗೂ ಬದು ಇರಕೂಡದು. ಒಂದು ವೇಳೆ ಬದು ಏನಾದ್ರೂ ಇದ್ರೆ ನಿಂಗೆ ಸಂಬಳ ಕೊಡೋದಿಲ್ಲ, ನಿನ್ ಹೆಂಡತಿ ಮಕ್ಕಳು ರೋಡ್ ಮೇಲೆ ಬೀಳ್ತಾರೆ ಅಂತ ಬೆದರಿಸಿ ಹೋಗಿದ್ದಾನೆ. ಈಗ ಹೇಳಿ ಅಯ್ಯ, ನನ್ನನ್ನೇನ್ ಮಾಡು ಅಂತೀರಾ? ಸರಿ ಕಣೋ ಸಿಂಗಣ್ಣ, ನಿಮ್ಮ ಅಯ್ಯನವರು ಬರುವವರೆಗೂ ನಾನು ಇಲ್ಲೇ ಇರ್ತೀನಿ. ಅಲ್ಲಿವರೆಗೂ ನೀನು ಅಗಿಯದೆ ಹಾಗೆ ಕುತ್ಕೋ. ಏನೋ ಒಂದು ಸಮಯದಲ್ಲಿ ಆ ಭೂಮಯ್ಯ ಹೊಲದ ಹತ್ರ ಬರ್ತಾನಲ್ಲ, ಆಗ ನಾನು ಮಾತಾಡ್ತೀನಿ.
ಅದಲ್ಲ ಸ್ವಾಮಿಯವರೇ, ನಿಮ್ಮ ಹೊಲದ ಮೇಲೆ ನಮ್ಮ ಭೂಮಯ್ಯ ಅಯ್ಯನವರ ಕಣ್ಣು ಬಿದ್ದಿದೆ. ಆ ವಿಷಯ ನಿಮಗೆ ಗೊತ್ತಲ್ಲ. ಸುತ್ತಲೂ ಜೋಡಿಸ್ಕೊಂಡ್ರೆ ಸರಿ ಹೋಗುತ್ತಲ್ಲ ಅಯ್ಯ. ಹೌದು ಕಣು ಸಿಂಗಣ್ಣ, ಪಟ್ನಕ್ಕೆ ಹೋದ ನನ್ನ ಮಗ ಸೊಸೆನ ಬನ್ನಿ ಅಂತ ಕರೆದ್ರೆ ಅವರು ಬರ್ತಾ ಇಲ್ಲ. ಇನ್ನು ನನಗೇನೋ ಆಗ್ತಾ ಇಲ್ಲ. ಬರುವ ಪೆನ್ಷನ್ ದುಡ್ಡಿನಿಂದ, ರೇಷನ್ ಅಕ್ಕಿಯಿಂದ, ಹಿತ್ತಲಿನಲ್ಲಿ ಬೆಳೀತಾ ಇರುವ ತರಕಾರಿ ಜೊತೆ ಹೀಗೆ ಜೀವನವನ್ನ ಎಳ್ಕೊಂಡ್ ಬರ್ತಾ ಇದ್ದೀನಿ ಎಂದು ಹೇಳುತ್ತಾ ಇರುವಾಗ ಪ್ರಸಾದನ ಮೇಲೆ ಸಿಂಗಯ್ಯನಿಗೆ ಕರುಣೆ ಎನಿಸುತ್ತೆ. ಇರೋದನ್ನ ಮಾರ್ಕೊಂಡು ನೀವು ಕೂಡ ಪಟ್ನಕ್ಕೆ ಹೋದ್ರೆ ಸರಿ ಹೋಗುತ್ತಲ್ಲ ಸ್ವಾಮಿ. ಆ ಪಟ್ನದ ಗಾಳಿ ನಮ್ಮ ಮೈಗೆ ಸರಿ ಹೋಗಲ್ಲ ಸಿಂಗಣ್ಣ. ಅದು ಅಲ್ದೆ ನಮ್ ತಾತ, ನಮ್ಮ ಅಪ್ಪ, ನಾನು ಈ ನೆಲತಾಯಿಯನ್ನೇ ನಂಬ್ಕೊಂಡಿದ್ದೀವಿ. ಆದ್ರೆ ಮಾರ್ಕೊಂಡಿಲ್ಲ. ಮಾರೋದು ಅನ್ನೋದೇ ಇಲ್ಲ. ನನ್ಗದು ಹಿಡ್ಸೋದಿಲ್ಲ. ನಾನು ನನ್ನ ಹೆಂಡತಿ ಶಾರದಾ ಇದೇ ಮಣ್ಣಿನಲ್ಲಿ ಸೇರುವವರೆಗೂ ಇಲ್ಲೇ ಇರ್ತೀವಿ. ಹೀಗೆ ಭೂಮಿ ಇರ್ಬೇಕಾಗಿದ್ದೆ ಎಂದು ಹೇಳುತ್ತಾ ಇರುವಾಗ ಭೂಮಯ್ಯ ಅಲ್ಲಿಗೆ ಬರುತ್ತಾನೆ. ಅವನು ಹೇಳಿದ ಕೆಲಸ ಮಾಡಲಿಲ್ಲ ಎಂದು ಸಿಂಗಯ್ಯನ ಮೇಲೆ ಅರಚುತ್ತಾನೆ. ಅದನ್ನು ನೋಡಿ, ಭೂಮಯ್ಯ, ಇದು ನಿನಗೆ ಸರಿನಾ? ನನ್ ಹೊಲನ ನಿನ್ ಹೊಲದೊಳಗೆ ಸೇರಿಸ್ಬೇಕು ಅಂತ ಯಾಕೆ ನೋಡ್ತಾ ಇದೀಯಾ? ಹೀಗೆ ನಾನು ಇಲ್ಲದ ಸಮಯ ನೋಡಿ ಆ ಸಿಂಗಣ್ಣನ ಕೈಲಿ ಯಾಕೆ ಇಂಥ ಕೆಲಸ ಮಾಡಿಸ್ತಾ ಇದೀಯಾ? ಮತ್ತೇನ್ ಮಾಡ್ಬೇಕು ಅಂತ ಇದ್ದೀರಾ ಹೇಳಿ? ಪಕ್ಕದಲ್ಲೇ ಇರುವ ನಿಮ್ಮ ಹೊಲವನ್ನ ಸೇರಿಸಿಕೊಂಡ್ರೆ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಆಸೆ ಪಡ್ತಾ ಇದ್ದೀನಿ. ಮಾರಿ ಅಂತ ಕೇಳ್ತಾ ಇದ್ರೆ ನೀವು ಮಾರ್ತಾ ಇಲ್ವಲ್ಲ, ಅದಕ್ಕೆ ಹೀಗೆ ಮಾಡ್ಬೇಕಾದ ಕೆಲಸ ಬಂತು. ನೋಡು ಭೂಮಯ್ಯ, ಮನುಷ್ಯನಿಗೆ ಆಸೆ ಇರ್ಬೇಕು ಹೊರತು ಅತ್ಯಾಸೆ ಇರಬಾರ್ದು. ಈಗಾಗ್ಲೇ ನಿನ್ ಹತ್ರ ಭೂಮಿ ಇದೆ, ಅದ್ರಲ್ಲಿ ಬೆಳೆ ಚೆನ್ನಾಗಿ ಬ್ರಹ್ಮಾಂಡವಾಗಿ ಬೆಳೀತಾ ಇದೆ, ಮೇಲಾಗಿ ಚೆನ್ನಾಗಿ ಆದಾಯ ಕೂಡ ತರ್ತಾ ಇದೆ. ಇನ್ನು ಆಸೆ ಪಡೋದೇನಕ್ಕೆ ಭೂಮಯ್ಯ? ಮನುಷ್ಯ ಆಶಾಜೀವಿ ಅಂತ ಎಲ್ಲ ಓದಿದ ಹಾಗೆ ನೆನಪಿದೆ, ತಪ್ಪಲ್ಲ. ಅದಕ್ಕೆ ನೀವೇ ದೊಡ್ಡ ಮನಸ್ಸು ಮಾಡಿಕೊಂಡು ಹೊಲನ ಮಾರ್ಬಿಡಿ. ಪಟ್ನಕ್ಕೆ ಹೋದ ನಿಮ್ಮ ಮಗ ಸೊಸೆ ಹೇಗೂ ಈ ಊರಿಗೆ ಬರೋದಿಲ್ಲ ಅಂತ ಅರ್ಥವಾಗ್ತಾ ಇದೆ. ಇನ್ನು ಏನಕ್ಕೆ ರೀ ಈ ಹೊಲದ ಮೇಲೆ, ಈ ಮಣ್ಣಿನ ಮೇಲೆ ನಿಮಗೆ ಮಮಕಾರ? ನೋಡು, ಬದುಕಿರುವಷ್ಟು ಕಾಲ ಅನ್ನ ಕೊಟ್ಟಿದೆ ಈ ಹೊಲ. ಸತ್ತು ಹೋದ ಮೇಲೆ 6 ಅಡಿ ಜಾಗ ಕೊಟ್ಟು ತನ್ನಲ್ಲಿ ಲೀನ ಮಾಡ್ಕೋತಾಳೆ ಈ ಮಣ್ಣು. ಇನ್ನು ಇದರ ಮೇಲೆ ಅಲ್ಲದೆ ಮತ್ತೆ ಯಾವುದರ ಮೇಲೆ ಮಮಕಾರ ಇರುತ್ತೆ ಭೂಮಯ್ಯ? ಕೇಳೋದಿಲ್ಲ ರೀ, ಎಷ್ಟು ಹೇಳಿದ್ರು ಕೇಳೋದಿಲ್ಲ. ಈಗ ನೀವು ಹೋದ್ರು ಒಂದು ರಾತ್ರಿ ವೇಳೆ ನನ್ನ ಹೊಲದಲ್ಲಿ ಸೇರಿಸ್ಕೋತೀನಿ. ಈಗ ಅಡ್ಡ ಪಡಿಸಿದ್ರಿ ಸರಿ, ರಾತ್ರಿ ವೇಳೆ ಏನ್ ಮಾಡ್ತೀರಾ? ಆಗ ನಾನ್ ಅಡ್ಡಕ್ ಬರ್ತೀನಿ ಎಂದು ರಮೇಶ್ ಅವರ ಹತ್ರಕ್ಕೆ ಬರ್ತಾನೆ. ಮಗ ರಮೇಶ್ನನ್ನು ನೋಡಿ ತಂದೆ ಪ್ರಸಾದ್ ಬಹಳ ಸಂತೋಷ ಪಡುತ್ತಾನೆ. ರಮೇಶ್ನನ್ನು ನೋಡಿ ಭೂಮಯ್ಯ ಮಾತನ್ನು ಬದಲಾಯಿಸುತ್ತಾನೆ. ಬಂದ್ಯಾ ರಮೇಶ್? ಇನ್ನು ಪೂರ್ತಿಯಾಗಿ ಬಂದಿದ್ದೀನಿ, ಇಲ್ಲೇ ಇರ್ತೀನಿ. ಅಮ್ಮ ಅಪ್ಪನ ಜೊತೆ ಹೊಲನ ನೋಡ್ಕೋತೀನಿ, ನಿಮ್ಮ ಕೆಲಸಕ್ಕೆ ಅಡ್ಡಪಡಿಸ್ತೀನಿ.
ಸಂತೋಷ. ಅರೆ ಸಿಂಗಣ್ಣ, ಇನ್ನು ನಮ್ಗೆ ಕೆಲ್ಸವಿಲ್ಲ ಬಾ ಎಂದು ಹೇಳಿ ಸಿಂಗಣ್ಣನನ್ನು ಕರೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ ಭೂಮಯ್ಯ. ಪ್ರಸಾದ್ ರಮೇಶ್ ಒಬ್ಬರನ್ನೊಬ್ಬರು ಪ್ರೇಮದಿಂದ ನೋಡಿಕೊಂಡು ಆಲಂಗಿಸುತ್ತಾರೆ. ಮನೆಗೆ ತಿರುಗಿ ಬರುತ್ತಾರೆ. ಮನೆ ಹತ್ತಿರ ಶಾರದಾ ನಗುತ್ತಾ ಸೊಸೆ ಅನಾಮಿಕಳ ಜೊತೆ ಮಾತನಾಡ್ತಾ ಇರ್ತಾಳೆ. ಶಾರದಾ ಅಷ್ಟೆಲ್ಲ ಸಂತೋಷ ಪಡುವುದು ಈ ಮಧ್ಯಕಾಲದಲ್ಲಿ ಯಾವತ್ತೂ ಪ್ರಸಾದ್ ನೋಡಿರಲಿಲ್ಲ. ಮೊಮ್ಮಗ ಹರೀಶ್, ಮೊಮ್ಮಗಳು ಭವ್ಯ ತಾತಯ್ಯ ಅನ್ನುತ್ತಾ ಅವರ ಹತ್ರ ಓಡಿ ಬರುತ್ತಾರೆ. ಪ್ರೇಮದಿಂದ ಅವರನ್ನು ಹತ್ತಿರಕ್ಕೆ ಕರೆದುಕೊಳ್ಳುತ್ತಾನೆ ಪ್ರಸಾದ್. ತಿರುಗಿ ಊರಿಗೆ ಬಂದಿದ್ದಕ್ಕೆ ಬಹಳ ಸಂತೋಷ ಸೊಸೆ. ಇಷ್ಟು ಕಾಲ ದುಃಖ ಕೊಟ್ಟಿದ್ದಕ್ಕೆ ನಮ್ಮನ್ನ ಕ್ಷಮಿಸಿ ಮಾವಯ್ಯ. ನಮ್ಮಲ್ಲಿ ಈ ಕ್ಷಮೆ ಏನಕ್ಕೆ ಸೊಸೆ? ಆದ್ರೆ ಅತ್ತೆ, ನನಗೊಂದು ಅನುಮತಿ ಮಾತ್ರ ಕೊಡ್ಬೇಕು. ಏನು ಸೊಸೆ ಅದು? ಇಲ್ಲಿ ಕೂಡ ನಾನು ಎಲ್ಲ ಕೆಲಸದ ಜೊತೆ ನನ್ನ ಸ್ಯಾಂಡ್ವಿಚ್ ವ್ಯಾಪಾರ ಕೂಡ ಮಾಡ್ಕೋಬೇಕು ಅಂದ್ಕೋತಾ ಇದ್ದೀನಿ. ಈ ಹಳ್ಳಿನಲ್ಲಿ ನೀನು ಮಾಡೋದು ಯಾರ್ ತಿಂತಾರೆ ಸೊಸೆ? ತಂಗಳನ್ನದ ಬದಲು ಇದು ತಿನ್ನಿ ಅಂತ ಹೇಳಿ ನನ್ನ ಸ್ಯಾಂಡ್ವಿಚ್ ವ್ಯಾಪಾರ ಮಾಡ್ಕೊಳ್ಳೋಣ ಅನ್ಕೋತಾ ಇದ್ದೀನಿ ಅತ್ತೆ. ಸರಿಯಮ್ಮ ಸೊಸೆ, ನೀವು ನಮ್ ಜೊತೆ ಇರೋದು ನಮಗೆ ಬೇಕಾದ ವಿಷಯ, ಅದು ನಮಗೆ ಸಂತೋಷ. ಸ್ಯಾಂಡ್ವಿಚ್ ವ್ಯಾಪಾರ ಮಾಡೋದು ನಿನ್ನ ಸಂತೋಷ, ಮಾಡ್ಕೋ ತಾಯಿ, ನಿನ್ನ ಸಂತೋಷ ಕೂಡ ನಮಗೆ ಬೇಕಲ್ವಾ ಎಂದು ಪ್ರಸಾದ್ ಒಪ್ಪಿಕೊಂಡಿದ್ದರಿಂದ Anamika ಮಾರನೇ ದಿನದಿಂದ ಊರಿನ ಸೆಂಟರ್ ಅಲ್ಲಿ Anamika ಸ್ಯಾಂಡ್ವಿಚ್ ಅಂತ ಬೋರ್ಡ್ ಇಟ್ಟಿ ಮಾರಲಿಕ್ಕೆ ಶುರು ಮಾಡುತ್ತಾಳೆ. ಆವಾಗವಾಗ ಹೊಲದ ಹತ್ತಿರಕ್ಕೆ ಕೆಲಸ ಮಾಡ್ತಾ ಇರೋರಿಗೆ ಕೂಡ ಹೋಗಿ ಕೊಟ್ಟು ಬರ್ತಾ ಇರ್ತಾಳೆ. ಹಾಗೆ ಒಬ್ಬರ ನಂತರ ಒಬ್ಬರು ಅವನ್ನು ತಿನ್ನೋದನ್ನ ಅಭ್ಯಾಸ ಮಾಡಿಕೊಂಡು ಸ್ಯಾಂಡ್ವಿಚ್ ತಿನ್ನೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ Anamika ಸ್ಯಾಂಡ್ವಿಚ್ ಆ ಹಳ್ಳಿಯಲ್ಲಿ ಕೂಡ ವಿಜಯವಂತವಾಗಿ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.